ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ಸಿಂಹರಾಶಿಯವರಿಗೆ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತರವರೆಗಿನ ಯಾವ ರೀತಿಯ ಫಲಿತಾಂಶಗಳು ದೊರೆಯಬಹುದು ಎಂಬುದನ್ನು ತಿಳಿದುಕೊಳ್ಳೋಣ. ನೀವು ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಮ್ಮನ್ನು ಬೆಂಬಲ ಮಾಡಿ. ಕೊನೆಯವರೆಗೂ ವಿಡಿಯೋ ನೋಡೋದ್ರಿಂದ ನಿಮಗೆ ಎಲ್ಲವೂ ಕೂಡ ಅರ್ಥ ಆಗುತ್ತೆ, ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ. ಈ ನಾಲ್ಕು ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಯಾವ ಪರಿವರ್ತನೆಗಳು ಸಂಭವಿಸಬಹುದು, ಯಾವ ವಿಷಯಗಳಲ್ಲಿ ನಿಮಗೆ ಎಚ್ಚರಿಕೆ ಅತ್ಯಗತ್ಯ ಹಾಗೂ ಯಾವ ಕಾರ್ಯಗಳು ನಿಮ್ಮ ಪಾಲಿಗೆ ಲಾಭಕಾರಿ ಅಂತ ತಿಳ್ಕೊಳ್ಳೋಣ. ಸಿಂಹರಾಶಿಯವರು ಸ್ವಭಾವತಃ ಧೈರ್ಯಶಾಲಿಗಳು, ಆತ್ಮವಿಶ್ವಾಸ ಉಳ್ಳವರು ಹಾಗೂ ಯಾವ ಕೆಲಸ ಆದರೂ ಕೂಡ ಗೌರವದಿಂದ ಮಾಡಬೇಕೆಂಬ ಮನೋಭಾವ ಇದ್ದವರು. ಈ ರಾಶಿಯವರು ತಮ್ಮ ಜೀವನದಲ್ಲಿ ಕಷ್ಟಗಳನ್ನು ಎದುರಿಸಿ ಯಶಸ್ಸನ್ನ ಗಳಿಸ್ತಾರೆ. ಕೆಲವರು ಬಾಲ್ಯದಿಂದಲೇ ಕಷ್ಟವನ್ನ ಕಷ್ಟದಿಂದಲೇ ಬೆಳೆದು ಕಷ್ಟದಿಂದಲೇ ದೊಡ್ಡವರಾಗ್ತಾರೆ. ಇನ್ನು ಕೆಲವರಿಗೆ ಸುಖ ಸೌಲಭ್ಯಗಳಲ್ಲಿ ಬದುಕು ಸಿಗುತ್ತೆ. ಆದರೆ ಯಾವ ಪರಿಸ್ಥಿತಿಯಲ್ಲಾದರೂ ಕೂಡ ಮೇಲಕ್ಕೆ ಏರೋ ಶಕ್ತಿ ಇವರಲ್ಲಿ ಇದ್ದೇ ಇರುತ್ತೆ. ಈ ದಿನಗಳಲ್ಲಿ ನೀವು ಹೊಸ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಅವಕಾಶ ಅಂತೂ ಇದೆ. ವ್ಯಾಪಾರ, ಉದ್ಯೋಗ ಅಥವಾ ವೈಯಕ್ತಿಕ ಬದುಕಿನಲ್ಲಿ ಹೊಸ ಹಾದಿಯು ಆರಂಭವಾಗಬಹುದು. ಸಿಂಹರಾಶಿಯ ಪುರುಷರು ಸಾಮಾನ್ಯವಾಗಿ ನೇರ ಮಾತುಗಳವರಾಗಿದ್ದು ಮನಸ್ಸಿನಲ್ಲಿ ಏನೇನೆಯೋ ಅದನ್ನು ನೇರವಾಗಿ ಹೇಳ್ಬಿಡ್ತಾರೆ. ಇವರಿಗೆ ಹಿಂಬದಿಯಲ್ಲಿ ಮಾತಾಡುವ ಅಭ್ಯಾಸ ಅಂತೂ ಇರೋದಿಲ್ಲ. ಈ ನೇರ ನುಡಿಗೆ ಅವರಿಗೆ ಗೌರವವನ್ನು ತಂದುಕೊಡುತ್ತೆ. ಇವರು ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದನ್ನು ಪೂರ್ಣ ಮನಸ್ಸಿನಿಂದ ಮಾಡ್ತಾರೆ. ಎರಡು ಮೂರು ವ್ಯವಹಾರಗಳನ್ನು ಒಂದೇ ವೇಳೆ ನಡೆಸುವ ಸಾಮರ್ಥ್ಯ ಇವರಿಗೆ ಇದ್ದೇ ಇದೆ. ಆದ್ರಿಂದ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಇವರ ಧನರೇಖೆ ಬಹಳ ಬಲವಾಗಿರುತ್ತೆ. ಹಣಕಾಸು ವಿಷಯಗಳಲ್ಲಿ ಇವರಿಗೆ ಕೊರತೆ ಅನ್ನೋದು ಕಾಣಿಸೋದೇ ಇಲ್ಲ. ಆದರೆ ಹಣಕ್ಕಾಗಿ ತೀವ್ರ ಆಸಕ್ತಿ ಮತ್ತು ಚಿಂತೆ ಇವರ ಮನಸ್ಸಿನ ಒತ್ತಡ ತಂದುಕೊಡಬಹುದು. ಹಣದ ಹಿಂದೆ ಓಡುತ್ತಾ ಸಮಯಕ್ಕೆ ತಿನ್ನದೆ ನಿದ್ದೆ ಮಾಡದೆ ಕೆಲಸ ಮಾಡುವ ಪ್ರವೃತ್ತಿ ಇವರಲ್ಲಿ ಇದ್ದೇ ಇರುತ್ತೆ. ಇದರ ಪರಿಣಾಮವಾಗಿ ಕೆಲವೊಮ್ಮೆ ಆತಂಕ, ದೈಹಿಕ ತೊಳಲಾಟ ಮತ್ತು ಒತ್ತಡಗಳು ಕಾಣಿಸಬಹುದು. ಮತ್ತೊಂದೆಡೆ ಇವರ ಯಶಸ್ಸಿಗೆ ಅಸೂಯೆ ಪಡುವ ಕೆಲವು ಆಪ್ತರು ಅಥವಾ ಮಹಿಳೆಯರು ಇವರ ಮೇಲೆ ದುಷ್ಟ ಒಂದು ದೃಷ್ಟಿಯನ್ನು ಹಾಕುವ ಸಾಧ್ಯತೆ ಕೂಡ ಇದೆ. ಜ್ಯೋತಿಷ್ಯಶಾಸ್ತ್ರ ನಿಮಗೆ ನಮಗೆ ಇದನ್ನೆಲ್ಲ ಕೂಡ ವಿಸ್ತಾರವಾಗಿ ಹೇಳುತ್ತೆ. ಇಂತಹ ಒಂದು ಕೆಟ್ಟ ದೃಷ್ಟಿಯ ಪರಿಣಾಮವಾಗಿ ಕೆಲವು ಸಣ್ಣ ಅಪಘಾತಗಳು, ಆರೋಗ್ಯ ಸಮಸ್ಯೆಗಳು ಅಥವಾ ಅನಿರೀಕ್ಷಿತ ಅಡೆತಡೆಗಳು ಎದುರಾಗಬಹುದು. ಆದ್ದರಿಂದ ಈ ದಿನಗಳಲ್ಲಿ ವಿಶೇಷ ಎಚ್ಚರಿಕೆ ಅಗತ್ಯವಿದೆ. ನಿಮ್ಮ ವೈಯಕ್ತಿಕ ವಿಷಯಗಳು, ಆಸ್ತಿಪಾಸ್ತಿ, ಕುಟುಂಬ ರಹಸ್ಯ ಅಥವಾ ಬಂಗಾರದ ಖರೀದಿಗಳ ಬಗ್ಗೆ ಕೂಡ ಯಾರೊಂದಿಗೂ ನೀವು ಶೇರ್ ಮಾಡೋದಕ್ಕೆ ಹೋಗಬಾರ್ದು. ಅಗತ್ಯವಿದ್ದಾಗ ಮಾತ್ರ ಮಾತನಾಡಬೇಕು. ಉಳಿದಂತೆ ನಿಶ್ಶಬ್ದವಾಗಿದ್ರೇ ತುಂಬ ಒಳ್ಳೆಯದು. ಉಪ್ಪು ಅಥವಾ ಅವರೆಕಾಳುಗಳಿಂದ ದೃಷ್ಟಿಯನ್ನು ತೆಗೆದುಕೊಳ್ಳಿ.
ಅಥವಾ ಶನಿವಾರ ಅಥವಾ ಮಂಗಳವಾರ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ನೀವು ಎಳ್ಳಿನ ದೀಪವನ್ನು ಹಚ್ಚಿದರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಶಿವನಿಗೆ ಅಭಿಷೇಕ ಮಾಡಿ, ಹನುಮಂತನಿಗೆ ಸಿಂಧೂರ ಹಚ್ಚಿ. ಇವು ನೆಗೆಟಿವ್ ಎನರ್ಜಿ ನಿವಾರಣೆಗೆ ಅತ್ಯಂತ ಪರಿಣಾಮಕಾರಿಯಾದ ಉಪಾಯಗಳು. ಇನ್ನು ಮಹಿಳೆಯರ ವಿಷಯದಲ್ಲಿ ಹೇಳೋದಾದರೆ, ಸಿಂಹರಾಶಿಯ ಸ್ತ್ರೀಯರು ಸಹನೆಯುಳ್ಳವರು, ಎಲ್ಲವನ್ನ ಕೂಡ ಸಹಿಸುವವರು. ಆದರೆ ಅವರು ಕೋಪಗೊಂಡಾಗ ಅಸಾಧ್ಯ ಶಕ್ತಿಯಂತೆ ವರ್ತಿಸ್ತಾರೆ. ತಾಳ್ಮೆ ಕೊನೆಯ ಹಂತಕ್ಕೆ ಬಂದಾಗ ಅವರು ಉಗ್ರವಾಗಿ ಪ್ರತಿಕ್ರಿಯೆಯನ್ನ ನೀಡ್ತಾರೆ. ಅತಿಯಾಗಿ ಯೋಚಿಸುವುದರಿಂದ ತಲೆನೋವು, ನಿದ್ರಾಹೀನತೆ ಉಂಟಾಗಬಹುದು. ಆದ್ರಿಂದ ಚಿಂತೆಯನ್ನ ಬಿಟ್ಬಿಡಿ, ಮನಸ್ಸಿಗೆ ವಿಶ್ರಾಂತಿಯನ್ನ ನೀಡಿ. ಈ ಐದ್ ನಾಲ್ಕೈದು ದಿನಗಳು ನಿಮಗೆ ಮನಃಶಾಂತಿ, ಹೊಸ ಉತ್ಸಾಹ ಅಥವಾ ಆರ್ಥಿಕ ಸುಧಾರಣೆ ತರುತ್ತೆ. ವ್ಯಾಪಾರದಲ್ಲಿ ಲಾಭ, ಕುಟುಂಬದಲ್ಲಿ ಸಂತೋಷ, ಮಕ್ಕಳಿಂದ ಪ್ರೀತಿ ಇವೆಲ್ಲವೂ ಕೂಡ ಹೆಚ್ಚಾಗುತ್ತೆ. ಕೆಲವು ಸಣ್ಣ ಪ್ರಯಾಣಗಳ ಸಾಧ್ಯತೆ ಕೂಡ ಇದೆ. ಅದು ವೃತ್ತಿ ಅಥವಾ ವ್ಯಾವಹಾರಿಕ ಸಂಬಂಧಿತ ಆಗಿರಬಹುದು. ರಾಜಕೀಯ, ರಿಯಲ್ ಎಸ್ಟೇಟ್ ಅಥವಾ ಚಲನಚಿತ್ರ ಕ್ಷೇತ್ರದವರು ಕೂಡ ಈ ದಿನಗಳಲ್ಲಿ ಲಾಭದಾಯಕ ಸಮಯವನ್ನ ಅನುಭವಿಸ್ತಾರೆ. ಆದರೆ ನೆಗೆಟಿವ್ ಎನರ್ಜಿ ಅಥವಾ ನರದೃಷ್ಟಿ ಇನ್ನು ಇನ್ನು ಏನಾದರೂ ಅನುಮಾನ ಏನಾದರೂ ನಿಮ್ಗೆ ಇತ್ತು ಅಂತಂದರೆ ಉಪ್ಪು ಅಥವಾ ಅವರೆಕಾಳು ಅಥವಾ ನಿಂಬೆಹಣ್ಣು ಇವೆಲ್ಲವುಗಳಿಂದ ಉಪಯೋಗಿಸಿ ದೃಷ್ಟಿಯನ್ನು ತೆಗೆಸಿಕೊಳ್ಳಿ. ಪ್ರತಿದಿನ ಸಂಜೆ ಮನೆಯಲ್ಲೇ ದೀಪಾರಾಧನೆ ಮಾಡಿ, ಹನುಮಂತನ ಅಥವಾ ಶಿವನ ನಾಮಸ್ಮರಣೆ ಮಾಡಿ. ಹೀಗೆ ಮಾಡಿದರೆ ನಿಮ್ಮ ಜೀವನದಲ್ಲಿನ ಅಡೆತಡೆಗಳು ದೂರವಾಗುತ್ತೆ. ನೀವು ಈಗಾಗಲೇ ಮನೆ ಬದಲಾವಣೆ ಯೋಚಿಸುತ್ತಿದ್ದರೆ ಈ ದಿನಗಳು ಅದಕ್ಕೆ ಸೂಕ್ತ. ಹೊಸ ಸ್ಥಳದ ವಾಸ್ತು ನಿಮಗೆ ಅನುಕೂಲವಾಗಿರುತ್ತೆ. ಹೊಸ ಮನೆಯಲ್ಲಿರುವುದು ಅದೃಷ್ಟ ಮತ್ತು ಶಾಂತಿಯನ್ನ ತರುತ್ತೆ. ತಾಯಂದಿರ ಪ್ರೀತಿ ಮತ್ತು ಬೆಂಬಲ ಈ ದಿನಗಳಲ್ಲಿ ನಿಮ್ಮ ಶಕ್ತಿಯನ್ನ ಹೆಚ್ಚಿಸುತ್ತೆ. ಜೀವನದಲ್ಲಿ ತುಂಬಾ ಕಷ್ಟ ಕಂಡಿದ್ರೂ ಕೂಡ ಮುಂದೆ ಅದೃಷ್ಟ ಅನ್ನೋದು ನಿಮ್ಮ ಕಡೆ ಗ್ಯಾರಂಟಿ ತಿರುಗುತ್ತೆ. ನೀವು ಹನುಮಂತ ನಿಮಗೆ ಎಲ್ಲ ಕಷ್ಟಗಳಿಂದ ಮುಕ್ತಿಯನ್ನು ಕೊಡುತ್ತೆ. ಹನುಮಂತ ದೇವರ ಸಿಂಧೂರವನ್ನ ಧರಿಸಿ ನೀವು ಆಚೆ ಹೋದ್ರೆ ದುಷ್ಟಶಕ್ತಿ ನಿಮ್ಮನ್ನ ಏನು ಮಾಡೋದಿಲ್ಲ, ಕೆಟ್ಟ ದೃಷ್ಟಿ ನಿಮ್ಮನ್ನ ಮುಟ್ಟೋದಿಲ್ಲ ಮತ್ತು ನಿಮ್ ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬೀಳೋದಿಲ್ಲ. ಪ್ರತಿ ರಾತ್ರಿ ನಿದ್ದೆಗೆ ಹೋಗುವ ಮುನ್ನ ಉಪ್ಪು ಅಥವಾ ಅವರೆಕಾಳುಗಳಿಂದ ದೃಷ್ಟಿಯನ್ನ ತೆಗೆಸಿಕೊಳ್ಳಿ. ಇದರಿಂದ ನಿಮ್ಮ ಸುತ್ತಮುತ್ತಲಿನ ನೆಗೆಟಿವ್ ಶಕ್ತಿ ಮಾಯವಾಗುತ್ತೆ. ಇನ್ನು ಅಂತಿಮವಾಗಿ ಯಾವುದಕ್ಕೂ ಸಮಯಕ್ಕೆ ಊಟ ಮಾಡಿ. ನೀವು ಸಮಯಕ್ಕೆ ಊಟ ಮಾಡಿಲ್ಲ ಅಂತಂದ್ರೆ ನಿಮಗೆ ಇಲ್ಲದ ರೋಗಗಳು ಬರುತ್ತೆ ಮತ್ತು ಸಮಯಕ್ಕೆ ವಿಶ್ರಾಂತಿಯನ್ನ ಪಡೆಯಿರಿ. ಮನಸ್ಸನ್ನು ಯಾವಾಗಲೂ ಸಂತೋಷವಾಗಿಟ್ಕೊಳ್ಳಿ. ಹಣ, ಸಂಪತ್ತು ಎಲ್ಲವೂ ಕೂಡ ತಾತ್ಕಾಲಿಕ, ಆದರೆ ಮನಃಶಾಂತಿ ಮಾತ್ರ ಯಾವತ್ತಿಗೂ ಶಾಶ್ವತ. ಆದ್ರಿಂದ ಆತ್ಮವಿಶ್ವಾಸದಿಂದಿರಿ, ದೇವರನ್ನ ನಂಬಿ, ನಿಮ್ಮ ಒಳಗಿನ ಶಕ್ತಿಯನ್ನ ಎಚ್ಚರಿಸಿ. ಮುಂದಿನ ದಿನಗಳಲ್ಲಿ ನಿಮಗೆ ಬರುವ ಯಶಸ್ಸನ್ನ ಸ್ವಾಗತಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಈ ವಿಡಿಯೋ ಒಂದು ಲೈಕ್ ಮಾಡೋದ್ರಿಂದ ಎಲ್ಲ ಸಿಂಹರಾಶಿಯವರಿಗೂ ರೀಚ್ ಆಗುತ್ತೆ. ಸಿಂಹರಾಶಿಯಲ್ಲಿ ನಿಮ್ಮದು ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ ಮತ್ತು ನಿಮ್ಮ ಮನೆ ದೇವರು ಯಾರು ಅಂತ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇ ಜನೋ ಸುಖಿನೋ ಭವಂತು.